ಇಲ್ಲೇ ಆ್ಯಕ್ಚುಲಿ ನಮ್ಮ ಕುರುಕ್ಷೇತ್ರದ ನೂರು ದಿನದ ಒಂದು ಅವಾರ್ಡ್ ಕೂಡ ತಗೊಂಡಿದ್ದು ಶೀಲ್ಡ್ಗಳು. ನಮ್ಗೆ ಏನು ಅನಿಸ್ತೀವಿ, ಒಂದು ನಿಮಿಷ ರಚನಾ, ನೀನ್ ಕಿರ್ಚ್ತಾ ಇದ್ರೆ ಮಾತಾಡೋಕ್ಕಾಗಲ್ಲ ತಂದೆ, ತಡಿಯೋ ತಂದೆ. ಏನಕ್ಕೆ ಅಂದ್ರೆ ಒಬ್ಬ ಕಲಾವಿದನಿಗೆ ಶೀಲ್ಡ್ ಅನ್ನೋದು ತುಂಬಾ ಮುಖ್ಯ ಅದು. ಯಾಕಂದ್ರೆ ಯಾವಾಗ್ಲೂ ಅದನ್ನ ನೋಡ್ತಾ ಇರ್ತೀವಲ್ಲ, ಹೌದಪ್ಪ ಇನ್ನೊಂದ್ಸಲ ಈ ಥರ ತಗೊಳ್ಳೋಣ ಅಂತ. ಆದ್ರೆ ಇವತ್ತು ಒಂದೇ ಹೇಳ್ತೀನಿ, ಮೊದಲನೇ ಸಿನಿಮಾಯಿಂದ ಹಿಡಿದು ಇವತ್ತವರೆಗೆ ನಾನು ಮುನಿರತ್ನ ಅವ್ರನ್ನ ನೋಡ್ಕೊಂಡು ಬೆಳೆದಿರೋದೇ ಅಷ್ಟೇನೆ. ಯಾಕಂದ್ರೆ ಅವ್ರು ಯಾವುದಕ್ಕೂ ಮಾತಾಡಲ್ಲ, ಯಾವುದಕ್ಕೂ ಕೇಳಲ್ಲ. ಈಗಾಗಲೇ ಅಶ್ವಥ್ ಸರ್ ಹೇಳ್ತಾ ಇದ್ರು, ಪ್ರೊಡ್ಯೂಸರ್ಗೂ ಸರಿ, ರಾಜಕೀಯಕ್ಕೂ ಸರಿ, ಸ್ನೇಹಕ್ಕೂ ಸರಿ ಸರ್, ಅದೆಲ್ಲದಕ್ಕಿಂತ ಸರ್ ಮಾತ್ಗೂ ಸರಿ ಸರ್. ಯಾಕಂದ್ರೆ ಮುನಿಯವ್ರ ಹತ್ರ ಮಾತು ಕೊಟ್ಟು ನಾವೆಲ್ಲ ನಿಂತ್ಕೊಳಕ್ ಆಗಲ್ಲ. ಅವ್ರು ನಾವ್ ಏನೇ ಕೇಳಿದ್ರು ಅದಕ್ಕೊಂದು ಪಾಯಿಂಟ್ ಹಾಕಿರ್ತಾರಲ್ಲಿ, ಹೌದು ಹೌದಲ್ಲಪ್ಪ ಏನಕ್ಕಪ್ಪ ಇದು ಅಂತ ಅಂದ್ಬಿಟ್ಟು. ಸೊ ಆ ಥರ ನಾನು ತುಂಬಾ ಜನ ನಿರ್ಮಾಪಕರು ನೋಡಿದ್ದೀನಿ. ಆದ್ರೆ ಇವ್ರು ಹತ್ತು ಕಟ್ಟೋ ಬದಲು ಬರೀ ಒಂದೇ ಒಂದು ಮುತ್ತು ಕಟ್ತಾರೆ. ಯಾಕಂದ್ರೆ ಅವ್ರು ಸಿನಿಮಾಗಳು ಮಾಡಿದ್ನ ನೀವೆಲ್ಲ ನೋಡಿರ್ಬೋದು. ಆದ್ರೆ ಇವತ್ತು ಅವ್ರಿಗೆ ಗೊತ್ತಿಲ್ಲ. ಈಗ ಆ್ಯಕ್ಚುಲಿ ಅವ್ರಿಗೆ ಹೇಳ್ತೀನಿ ಸ್ಟೇಜ್ ಮೇಲೆ, ಅವ್ರಿಗೆ ಅವ್ರ ಮೊದಲನೇ ಸಿನಿಮಾ ಒಂದು ಆಂಟಿ ಪ್ರೀತ್ಸೆ ಅಲ್ವಣ್ಣ. ಅದಕ್ಕೆ ಗಾಂಧಿನಗರದಲ್ಲಿ ಸಂತೋಷ್ ಲಾಡ್ಜ್ ಅಂತ ಇದೆ, ನಮ್ಮ ವಾಸವರೇ ಅದಕ್ಕೆ ನಿರ್ದೇಶಕರು. ಅವಾಗ ನಾನು ಎತ್ಕೊಂಡೋಗಿ ಫೋಟೋ ಕೊಟ್ಟಿದ್ದೀನಿ, ಇಲ್ಲ ಅಂತಲ್ಲ. ಏನಕ್ಕೆ ಕೊಟ್ಟಿದ್ದೆ ಅಂದ್ರೆ ಅವಾಗ ಪಾಪ ಎಲ್ಲ ಸೆಲೆಕ್ಟ್ ಆಗೋಗಿದ್ರು. ಅವ್ರು ಹೇಳಿದ್ರು, ಇಲ್ಲ ದರ್ಶನ್ ಎಲ್ಲ ಸೆಲೆಕ್ಟ್ ಆಗ್ಬಿಡೋದು. ಸರಿ ಸರ್ ಪರವಾಗಿಲ್ಲ, ಇಲ್ಲ ಅಂದ್ರೆ ಅಣ್ಣ ನೀನು ಫಸ್ಟ್ ಪಿಕ್ಚರಲ್ಲೇ ನಾನು ಆ್ಯಕ್ಟ್ ಮಾಡ್ತಿದ್ದೆ ನಾನು ಆಂಟಿ ಪ್ರೀತ್ಸಲ್ಲಿ. ಒಳ್ಳೇದಾಯ್ತು. ಅಲ್ಲಿಂದ ನೀವು ತಗೊಂಡ್ರೆ ನೋಡ್ರಿ, ಈಗ ಉಪೇಂದ್ರ ಸರ್ದು ರಕ್ತ ಕಣ್ಣೀರ್ ಆಗ್ಬೋದು, ಅನಾಥರ ಆಗ್ಬೋದು, ಎಷ್ಟು ಸಿನಿಮಾಗಳು. ಆದ್ರೆ ಎಲ್ಲಾನು ತುಂಬಾ ಪ್ಯಾಷನೇಟ್ ಆಗೇ ಮಾಡಿದ್ದು. ಯಾಕಂದ್ರೆ ಸಿನಿಮಾ ಅನ್ನೋದು ಅವ್ರಿಗೊಂಥರ ಪ್ಯಾಷನೇಟ್ ಅದು. ಇಲ್ಲ ಅಂದ್ರೆ ಕುರುಕ್ಷೇತ್ರ ಅಂತ ಸಿನಿಮಾ ಮಾಡ್ತಾ ಇರ್ಲಿಲ್ಲ. ನಾನು ಸುಮಾರು ಸಲ ಕೇಳಿದೆ, ಇಷ್ಟೊಂದು ಖರ್ಚು ಮಾಡ್ತಿದ್ಯಲ್ಲ, ನಿನಗೆ ಗ್ಯಾರಂಟಿ ಇದೆಯಾ ಅಂತ. ಸಿನಿಮಾ ದೊಡ್ಡದು, ಸಿನಿಮಾ ದೊಡ್ಡದು ಅಂತ. ಈಗ ಅವ್ರು ಹೇಳಿದ್ರು ರಾಜಕೀಯ ಅಂತ. ಒಬ್ಬ ಅಣ್ಣನಾಗಿ, ಆತನಿಗೊಬ್ಬ ತಮ್ಮನಾಗಿ, ಅವ್ರು ಯಾವಾಗ ಕರೆದ್ರು ಕೂಡ ನಾನು ಇಲ್ಲ ಅಂತ ಹೇಳಲ್ಲ. ಅವ್ರು ಯಾವತ್ತು ಆಮೇಲೆ ಎಲ್ಲ ಬರೀ ನೆಕ್ ಮೂಮೆಂಟಲ್ಲಿ ಹೇಳ್ತಾರೆ, ಅದು ಕೂಡ ಹೇಳ್ತೀನಿ ಕೇಳಿಸ್ಕೊಳ್ರಿ. ನಾನೆಲ್ಲೋ ಅಲ್ಲೆಲ್ಲೋ ಪಾಪ ಯಾರಿಗೋ ಕ್ಯಾಂಪೇನಿಂಗ್ ಮಾಡ್ತಾ ಇರ್ತೀನಿ, ಏ ನಾಳೆ ಬಂದ್ಬಿಡ್ಬೇಕು ನಾನು ಹೇಳ್ಬಿಟ್ಟಿನಿ ಟಕ್, ನಾವು ಕೇಳಿಸ್ಕೊ ಇನ್ಯಾರಿಗೋ ಕೊಟ್ಟೆ ಪಾಪ ಅವ್ರಿಗೇನೋ ಸಬ್ಬು ಬೇಳ್ ಓಡ್ ಬರ್ತೀನಿ ನಾನು. ಯಾಕಂದ್ರೆ ಆ ಥರದೊಂದು ಸ್ನೇಹ ಬಾಂಧ ನಮ್ಮದು. ಹಂಗನ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ನಾವೇನು ಫೋನಲ್ಲೂ ಇರಲ್ಲ, ಯಾವತ್ತೋ ಒಂದಿನ. ಈಗ ಇವತ್ತು ನೋಡ್ರಿ ಕರೆಕ್ಟಾಗಿ ಏನಕ್ಕೆ ನಾನು ಮುನಿರತ್ನ ಅವ್ರನ್ನ ಒಂದು ಅಪ್ರಿಷಿಯೇಟ್ ಮಾಡ್ತೀನಿ ಅಂದರೆ, ನೀನು ಬೇಗ ಎಲ್ಲ ಬರಬೇಡಪ್ಪ, ಕರೆಕ್ಟ್ ಹತ್ತುವರೆಗೆ ನೀನು ಇಲ್ಲಿರಂಗೆ ನೋಡ್ಕೊ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹತ್ತುವರೆಗೆ ನಾನು ಕರೆಸ್ಕೊಂಡ್ರು. ಯಾಕಂದ್ರೆ ಆ ಟೈಮಿಂಗ್ ಪಂಚಾಲಿಟಿ ಮುನಿರತ್ನ ಅವ್ರ ಹತ್ರ ಇದೆ, ಅದು ಯಾವುದೇ ಕೆಲಸದಲ್ಲಿ ಆಗ್ಬೋದು. ದರ್ಶನ್ ನನಗೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಡೇಟ್ಸ್ ಕೊಡಂದ್ರೆ ಹನ್ನೊಂದನೇ ತಾರೀಕು ಎಷ್ಟೋ ಜನ ಹದಿನೈದನೇ ತಾರೀಕು ಕೇಳ್ಕೊಂಡಿದ್ದಾರೆ, ಇಲ್ಲ ಕೆಲಸ ಮುಗ್ದಿಲ್ಲ ಅಂತ. ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಕೇಳ್ಕೊಂಡಿದ್ದೀನಿ, ಅಷ್ಟರಲ್ಲಿ ದರ್ಶನ್ ಕೆಲಸ ಮುಗಿಸ್ಬೇಕು ಅಂತ. ಯಾಕಂದ್ರೆ ಅಷ್ಟೊಂದು ಪ್ಯಾಷನೇಟ್ ಇರೋಂಥವ್ರು. ಬರೀ ಮುನಿರತ್ನ ಅವ್ರು ಒಬ್ಬರೇ ಅಲ್ಲ, ನಮ್ಮ ಸ್ನೇಹಿತರಾದಂಥ ಅಶ್ವಥ್ ನಾರಾಯಣ ಅವ್ರದ್ದೊಂದು ಚಿತ್ರರಂಗಕ್ಕೊಂದು ದೊಡ್ಡ ಕೊಡುಗೆನೇ ಇದೆ. ಅವ್ರದ್ದು ವಿಜಯನಗರ ಪದ್ಮಶ್ರೀ ಡೈರೆಕ್ಟ್ ಸಿಕ್ಕಿದ್ದು, ಈಗಲೂ ಇದೆ ಅದು. ಅವರ ಕಸಿನ್ ಆಗಬೇಕು ವಿಜಯ್ ಅವರು ಅಲ್ಲ ಸರ್? ಯಾಕಂದ್ರೆ ನಮ್ಮ ಜೊತೆ ಅವರು ಜೊತೆ ಜೊತೆ ಮಾಡ್ಬೇಕಾದ್ರೆ ನಾನು ಒಂದೇ ಕೇಳ್ಕೊಂಡಿದ್ದು, ನಿಮ್ದಾಗಿದ್ದು ಡೈನಾಕ್ಸಿಸ್ ಸೆಂಟರ್ ಇದೆಯಲ್ಲ, ನಮ್ಮಲ್ಲಿ ಫೈಟರ್ಗಳು ಪಾಪ ಬಿದ್ದು ಕೈಕಾಲು ಮುರ್ಕೋತಾರೆ, ಅವ್ರು ಅಲ್ಲಿ ಇಲ್ಲಿ ಎಕ್ಸ್ರೇ ತೆಗ್ಸೋಕ್ಕಾಗಲ್ಲ ಅಂದಾಗ ಫ್ರೀಯಾಗಿ ಅದೊಂದು ಕೊಡ್ತಿದ್ರಿ ಸರ್. ನೋಡಿ, ನಿಮ್ಮದು ಕೊಡುಗೆ ಇದೆ ಚಿತ್ರರಂಗಕ್ಕೆ ಅವಾಗ. ಸೊ ಆ ಥರದೊಂದು ಕೆಲಸ ಮಾಡಿದವರು. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಶಿವರಾತ್ರಿ ಇಲ್ಲಿಗೆ ಬಂದಾಗೆಲ್ಲ ಕೇಳ್ಕೊಳ್ಳೋದು ಸಮ್ಮರ್ ಸ್ಟಾರ್ಟ್ ಆಯಿತು, ದಯಮಾಡಿ ಏನಿಡ್ಬೇಕಪ್ಪ, ಮನೆ ಮುಂದೆ ಮನೆ ಮೇಲೆ ದಯಮಾಡಿ ನೀರಿಡಿ. ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ಈಗಲೇ ಆ್ಯಕ್ಚುಲಿ ನೀರಿಲ್ಲ, ನಾವಾದರೂ ಸ್ವಲ್ಪ ನೀರು ಕುಡಿ ಅಂತ ಕೇಳ್ಕೊಬೋದು, ಪಾಪ ಕೇಳ್ಕೊಳ್ಳೋದು, ದಯಮಾಡಿ ಇದೊಂದು ಮಾಡಿ. ಹಾಗೇನೆಲ್ಲ ಚಿಳ್ಳೆ ಪಿಳ್ಳೆಗಳೆಲ್ಲ ಇದ್ರ ಎಕ್ಸಾಮ್ ಬರ್ತಾ ಇದೆ, ಚೆನ್ನಾಗಿ ಓದಿ. ಏನೇ ಹೆಚ್ಚು ಕಮ್ಮಿ ಆದ್ರೂ ತಲೆ ಕೆಡಿಸ್ಕೋಬೇಡ್ರಿ. ಲೈಫಲ್ಲಿ ಇದಕ್ಕಿಂತ ದೊಡ್ಡ ದೊಡ್ಡ ಎಕ್ಸಾಮ್ ಇದೆ, ಅದ್ರ ಮುಂದೆ ಇದು ತುಂಬಾ ಚಿಕ್ಕ ಎಕ್ಸಾಮು. ದಯಮಾಡಿ ಆರಾಮಾಗಿ ಓದಿ, ಎಂಜಾಯ್ ಮಾಡ್ಕೊಡೋದು, ಎಲ್ರಿಗೂ ಒಳ್ಳೇದಾಗ್ಲಿ.
Sir sir sir
ಮತ್ತೊಮ್ಮೆ ನಿಮ್ಗೆಲ್ಲ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
sir ಎಲ್ಲಾ.
Thank you, thank you, thank you.